ಊರಿಗೆ ಹೋಗೋವರೆಗೂ ನೀನು ಈ ಥರ ಡ್ರೆಸ್ ಹಾಕೋದು ಬಿಡಲ್ಲ ಅನ್ಸುತ್ತಲ್ವೇನೆ?
ಪ್ಲೀಸ್ ಪ್ಲೀಸ್, ಊರಲ್ಲಿ ನಾನು ಹಾಕೊಳ್ಳಲ್ಲ, ನನಗೆ ಗೊತ್ತಲ್ವಾ ಯಾವಾಗ ಎಲ್ಲಿ ಯಾವ ಥರ ಹಾಕೋಬೇಕಂತ. ನಾವು ಡೆಲ್ಲಿಲಿ ಕನೆಕ್ಟಿಂಗ್ ಫ್ಲೈಟ್ ತಗೊಳ್ತೀವಲ್ಲ, ಅಲ್ಲಿಂದ ನಾವು ಬೆಂಗ್ಳೂರಿಗೆ ಹೋಗ್ಬೇಕಾದ್ರೆ ಡ್ರೆಸ್ ಚೇಂಜ್ ಮಾಡ್ಕೊತೀನಿ. Please please please.
ಹೌದೌದು, ನಿಮ್ಮ ಮಾತಿನ ಮೋಡಿಗೆ ನಾವು ಬೆರ್ಗಾಗಬೇಕು. ಸರಿ, ಸೌಮ್ಯ ಏನು ಮಾಡ್ತಿದ್ದಾಳೆ?
ಅಕ್ಕನ ಕೂರಿಸಿದ್ದೀನಿ, ಇನ್ನೂ 10 ನಿಮಿಷ ಟೈಮ್ ಇದೆಯಲ್ಲ, ಅದಕ್ಕೆ ನಾವು ಯಾಕೆ ಸುಮ್ಮನೆ ನಮ್ಮ ಜೊತೆ ಓಡಾಡೋದಂತ ಕೂರಿಸಿ ಬಂದಿದ್ದೀನಿ ಅಲ್ಲಿ.
ಸರಿ, ಊರಿಗೆ ಫೋನ್ ಮಾಡಿದ್ದ? ನನಗೆ ಮಾಡೋಕ್ಕೂ ಟೈಮ್ ಆಗಲಿಲ್ಲ.
ರೀ ಮಾಡಿದ್ದೀನಿ, ಅತ್ತೆ ಮಾವಂಗೆ ಎಲ್ಲರಿಗೂ ಹೇಳಿದ್ದೀನಿ, ಅತ್ತೆನೇ ಎಲ್ಲರಿಗೂ ಹೇಳ್ತೀನಿ ಅಂತ ಹೇಳಿದ್ದಾರೆ.
ನನಗೆ ಗಂಗಕ್ಕಂಗೆ ಫೋನ್ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ.
ನಾನು ಮಾಡಿದೆ ಪುನಿ, ಅವರಿಗೆ ಕನೆಕ್ಟ್ ಆಗಲಿಲ್ಲ, ಅದಕ್ಕೆ ಅತ್ತೆ ಮಾವನ ಹತ್ರ ಮಾತಾಡ್ದಾಗೆ ಹೇಳ್ದೆ, ನಾವು ಇಂಥ ದಿನ ಬರ್ತೀವಿ, ಅವ್ರಿಗೂ ಹೇಳ್ಬಿಡಿ, ಮನೆಗೆ ಬರೋದಾದರೆ ಬರಲಿ ಅಂತ.
ಸರಿ ಸರಿ, ನಾವೆಲ್ಲ ಚೆಕ್ ಇನ್ ಐತಲ್ಲ ಇಲ್ಲಿ ಇವಾಗ ಎಲ್ಲ ಚೆಕ್ ಮಾಡ್ತಾರೆ, ಒಂದ್ಸರಿ ಎಲ್ಲ ತೋರಿಸ್ಕೊಂಡು ಬರೋಣ ನಡಿ.
ಹಾಂ ಸರಿ ಪುನಿ. ಅಕ್ಕ ಆಯಿತು ಬನ್ನಿ, ಅನೌನ್ಸ್ ಮಾಡ್ತಿದ್ದಾರೆ, ನಾವು ಇನ್ನು ಒಳಗೆ ಹೋಗಬೇಕು. ಸರಿ ರೂಪ, ಆಯಿತು ನಡಿ ಹೋಗೋಣ. ಈ ಹ್ಯಾಂಬರ್ಗ್ ಬಿಟ್ಟೋಗಕ್ಕೆ ಮನಸ್ಸೇ ಇಲ್ಲ ಪುನಿ. ನಾವು ಮುಂದೆ ಯಾವಾಗಾದರೂ ಬಿಸ್ನೆಸ್ ಮಾಡಿದ್ರೆ ಇಲ್ಲೇ ಬಿಸ್ನೆಸ್ ಮಾಡೋಣ ಪುನಿ.
ಹಲೋ, ನಾನು ಮಾಡ್ತಿರೋದು ಸಾಫ್ಟ್ವೇರ್ ಬಿಸ್ನೆಸ್ ಅಲ್ಲ, ಊರಲ್ಲಿ ಅಂಗಡಿಗಳು ಇಟ್ಕೊಂಡು ಅಂಗಡಿ ಮಾಡ್ತಾ ವ್ಯವಸಾಯ ಮಾಡ್ತಿರೋದು. ಇಲ್ಲಿ ಬಂದು ನಾನು ವ್ಯವಸಾಯ ಮಾಡೋಕ್ಕಾಗುತ್ತಾ? ಬಿಸ್ನೆಸ್ ಮಾಡ್ತಾಳಂತೆ ಬಿಸ್ನೆಸ್ಸು.
ಆಗಲ್ಲ ಪುನಿ, ನಾನು ಇಂಜಿನಿಯರಿಂಗ್ ಮಾಡಿದ್ದೀನಲ್ವಾ.
ನಾನು ಮಾಡಿದ್ದೀನಮ್ಮ ಇಂಜಿನಿಯರಿಂಗು, ನಾನೇನು ಓದಿಲ್ಲದೆ ಇಲ್ಲ. ಓದಿ ನಾನು ಬೆಂಗ್ಳೂರಿಗೆ ಹೋಗಿ ಜಾಬ್ ಮಾಡೋಕ್ಕೆ ಇಷ್ಟ ಇಲ್ಲದೆ ಊರ ಕಡೆಯೇ ಇದ್ದು ಎಲ್ಲನೂ ಅಂಗಡಿಗಳ್ನ ಆ ಥರದ್ದು ಬಿಸ್ನೆಸ್ ನೋಡ್ಕೋತಿದ್ದೀನಿ.
ಅದೇ ಪುನಿ ಹೇಳ್ತಿರೋದು, ನಾನು ಜಾಬ್ ಮಾಡ್ತಿದ್ದೀನಲ್ವಾ, ವರ್ಕ್ ಫ್ರಮ್ ಹೋಮ್ ತೊಗೊಂಡಿದ್ದೀನಿ, ಹಂಗಾಗಿ ಏನೂ ಪ್ರಾಬ್ಲಮ್ ಇಲ್ಲ. ನಾವು ಯಾಕೆ ಮುಂದೆ ಆ ಥರ ಐಡಿಯಾ ಮಾಡಬಾರ್ದು, ನಾವೇ ಓನಾಗಿ ಬಿಸ್ನೆಸ್ ಶುರು ಮಾಡಿ. ಹೌದು ಹೌದು, ರೂಪ ಹೇಳ್ತಿರೋದು ಕರೆಕ್ಟ್ ಅಲ್ವಾ ಪುನಿ?
ಹ್ಞೂ, ಕರೆಕ್ಟ್ ಕರೆಕ್ಟ್. ದುಡ್ಡು ಯಾರು ನಿಮ್ಮ ತಾತ ಕೊಡ್ತಾನೆ?
ಅನಿಸಿದ್ರೆ ಮಾರ್ಗ ಇರುತ್ತಲ್ವಾ ಪುನಿ?
ನೋಡು, ನಿನಗಿನ್ನೂ ಫೈನಾನ್ಷಿಯಲ್ ಪ್ರಾಬ್ಲಮ್ ನಿನಗೆ ಗೊತ್ತಿಲ್ಲ ಅನಿಸುತ್ತೆ. ನಾನು ಇಲ್ಲಿಗೆ ಬಂದು ಇಲ್ಲಿ 2 ವರ್ಷ ಇರೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅನ್ನೋದು ನನಗೆ ಗೊತ್ತು. ಅದೆಲ್ಲ ರಿಕವರಿ ಆದಮೇಲೆ ಬಿಸ್ನೆಸ್ ನೋಡೋಣ. ಈಗ ಬಾಯಿ ಮುಚ್ಕೊಂಡು ಬನ್ನಿ ಹಿಂದೆ.
ನೀನು ಬಾ ಅಕ್ಕ, ಯಾವಾಗೂ ಸಿಡುಕು ಮೂತಿ ಸಿದ್ದಪ್ಪನ ಥರ ಆಡ್ತಿರ್ತಾನೆ ಹಂಗೇನೆ. ಆ ದೇವರು ಇವನಿಗೆ ರೊಮ್ಯಾನ್ಸ್ ಆರ್ಬುನೇ ಇಟ್ಟಿಲ್ಲ ಅನಿಸುತ್ತೆ, ಎಲ್ಲೋ ಡಿಫೆಕ್ಟಾಗಿ ಹುಟ್ಟಿದ್ದಾನೆ ಅನಿಸುತ್ತೆ ಇವನು. ಅವನು ಇಲ್ಲೆಲ್ಲ ಮಾತಾಡಿಸಿ ಯಾಕೆ ಕೆದಕ್ತೀಯಾ? ನಿಜವಾಗೂ ಕೋಪ ಮಾಡ್ಕೊತಾನೆ. ಈಗ ನನ್ನ ಮೇಲೆ ಎಷ್ಟು ದಿನ ಸ್ಟ್ರೈಕ್ ಮಾಡಿದ್ದ, ಇನ್ಮೇಲೆ ನಿನ್ನ ಮೇಲೂ ಸ್ಟ್ರೈಕ್ ಮಾಡಬೇಕಾಗುತ್ತೆ. ನೋಡಲ್ಲ ಹೆಂಗೆ ಕೋಪ ಮಾಡ್ಕೊಂಡಿದ್ದಾನೆ. ಓಹೋ, ನೀವು ಈ ಥರ ಕೋಪ ಮಾಡ್ಕೊಂಡು ಕಣ್ಣು ಬಿಟ್ಕೊಂಡ್ಬಿಟ್ರೆ ನಾವು ಎದ್ರಕೊಂಡ್ಬಿಡ್ಬೇಕಾ? ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಒದ್ದಂಗೆ ಆಡಿದ್ರಂತೆ ನಿಮ್ಮಂಥ ಸಿಡುಕು ಮೂತಿ ಸಿದ್ದಪ್ಪ. ನಿಮ್ಮ ಸ್ವಲ್ಪ ಅದು ರಸಿಕತೆನೇ ಇಲ್ಲ, ಆರು ಮುಂಚೆ ಇಟ್ಟಿಲ್ಲ ಅನಿಸುತ್ತೆ ಆ ದೇವರು. ಎಲ್ಲೋ ದೇವರು ನಿದ್ದೆ ಮಾಡ್ಬೇಕಾದ್ರೆ ನೀನು ಹುಟ್ಟಿದ್ದೆ ಅನಿಸುತ್ತೆ, ಅದಕ್ಕೆ ಅದೊಂದು 6 ಮುನ್ಸು ಡಿಫೆಕ್ಟಾಗಿ ಹುಟ್ಟಿದೀಯ.
ನೋಡೆ, ನೀನು ತಿರುಗಿ ಇಂಡಿಯಾಕ್ಕೆ ಬರಬೇಕಂದ್ರೆ ಬಾಯಿ ಮುಚ್ಕೊಂಡು ಬಾ, ಇಲ್ಲಾಂದರೆ ಇಲ್ಲೇ ಬಿದ್ದಿರು. ಈ ಥರ ಡಿಫೆಕ್ಟು ಎಫೆಕ್ಟು ಅಂತ ಮಾತಾಡ್ಬಿಟ್ರೆ ಹಾಕಿ ಗುದ್ದು ಬಿಡ್ತೀನಿ. ಬಾಯಿ ಮುಚ್ಕೊಂಡು ಬರ್ರೆ ಸಾಕು. ನನ್ನ ಟೆನ್ಷನಲ್ಲಿ ನನಗಿದ್ರೆ ಇವ್ರಿಗೆ ರೊಮ್ಯಾನ್ಸ್ ಬೇಕಂತೆ, ರೊಮ್ಯಾನ್ಸು.
ಈ ಬಾಡಿಗೆ ದೇವರು ಒಂದು ಹಾರ್ಮೋನ್ ಅಲ್ಲ, ಹಾಂ ಕೆಲವೊಂದು ಹಾರ್ಮೋನ್ಗಳೇ ಇಡೋದು ಎಲ್ಲ ಮರ್ತಿದ್ದಂಗೆ ಇದ್ದಾನೆ.
ಈಗ ಬರ್ತೀಯಾ ಇಲ್ಲೇ ಇರ್ತೀಯಾ?
ಇಲ್ಲ ರೀ, ಬಾಯಿ ಮುಚ್ಕೊಂಡು ಬರ್ತೀನಿ.
ಏ ಸೌಮ್ಯ, ನಿನ್ನ ಮಧ್ಯಕ್ಕೆ ಬಾರೆ, ಅವಳನ್ನ ಲಾಸ್ಟಿಗೆ ಬಿಡು, ಸುಮ್ಮನೆ ತಲೆ ತಿಂತಾಳೆ.
ಹಾಂ ಸರಿ ರೀ.
ಯಾಕೆ ಸುಮ್ಮನೆ ಬೇಜಾರು ಮಾಡಿಸ್ತೀಯ ರೂಪ? ನಿನ್ಗೇನಕ್ಕ, ನೀನೇನು ಇಲ್ಲಿಗೆ ಬಂದಾಗಿಂದ ಕೋಮದಲ್ಲಿದ್ದು ಈಗೀಗ ಹುಷಾರಾಗಿದ್ಯಾ? ಇವ್ರ ಜೊತೆ ನಾನು ತಾನೇ ಅನುಭವಿಸ್ದಳು, ಒಂದು ಮಾತಾಡ್ತಿರ್ಲಿಲ್ಲ, ಕಪ್ಪೆ ರಾಯಿನ ಥರ ಕೂತ್ಕೊಂಡಿದ್ದ. ನಾನು ಹೋಗ್ಲಿ ಬಿಡು ಟೆನ್ಷನ್ನು ಅಂತೇಳಿ ಸುಮ್ಮನೆ ಇರ್ತಿದ್ದೆ. ಈಗಲಾದ್ರೂ ಮಾತಾಡ್ಬೇಕು ತಾನೆ. <laughs> ಕಪ್ಪೆ ರಾಯನ? ಹ್ಞೂ, ಮತ್ತೆ ಯಾವಾಗ ಮೂತಿ ಹಿಂಗೆ ಮಾಡ್ಕೊಂಡು ಕೂತಿರ್ತಾನೆ. ಇನ್ನೇನು ಕಪ್ಪೆ ಕಪ್ಪೆ ಚರ್ಮದ್ದೇ ಇದು, ಅದಕ್ಕೆ ಯಾವ ಇವು ಗೊತ್ತಾಗಲ್ಲ. ಈಗಲಾದರೂ ಎಲ್ಲ ಸರಿ ಹೋಗುತ್ತಲ್ಲ, ಈಗಲಾದರೂ ಸ್ವಲ್ಪ ಸ್ಮೈಲ್ ಮಾಡ್ಬೋದಲ್ಲ. ಆ ಫೇಸಾಗ ಸ್ಮೈಲೇ ಇರಲ್ಲ, ಯಾವಾಗ ಹಂಗೇನೆ ಗಂಟಿಕೊಂಡಿರ್ತಾನೆ. ನೋಡು, ಹಿಂಗೆ ಮಾತಾಡಿದ್ರೆ ಅವ್ನು ಗ್ಯಾರಂಟಿ ನೀನು ನಿಲ್ಲೇ ಬಿಟ್ಟೋಗ್ತೇನೆ ರೂಪಾ. ಅಯ್ಯೋ ಬಿಟ್ಟೋದ್ರೂ ಹೋಗ್ಲಿ ಬಿಡಿ, ನನಗೇನು ಬರೋದು ಗೊತ್ತಿಲ್ವಾ? ಇಲ್ಲಿಗೆ ಬಂದಿರೋಳ್ಗೆ ವಾಪಸ್ ಹೋಗೋದು ಗೊತ್ತಿಲ್ವಾ?
ಹ್ಞೂನೇ, ನಿನ್ಗೇನು ಗೊತ್ತಿಲ್ಲ ಹೇಳು, ನಿನಗೆಲ್ಲ ಗೊತ್ತು. ಬಾಯಿ ಮುಚ್ಕೊಂಡು ಈಗ ಬರಲಿಲ್ಲ ಅಂದರೆ ಮತ್ತೆ ಬಿಟ್ಟೋದ್ರು ನೀನು ವಾಪಸ್ ಬರಬಾರ್ದು, ಬ್ಲಾಕ್ ಮಾಡಿಬಿಡ್ತೀನಿ ಎಲ್ಲ ಅಕೌಂಟ.
ನನ್ನ ಜೀವನದಲ್ಲೇ ನಾನು ಫ್ಲೈಟ್ ಹತ್ತುತ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ ರೂಪ. ಅದೇನೋ ಏನು ಕತೆಯೋ, ಕಾಯಿಲೆ ಬಂತು, ಫ್ಲೈಟ್ ಹತ್ತದೆ. ಬೇರೆ ದೇಶಕ್ಕೆ ಹೋಗ್ತೀನೋ ಇಲ್ಲೋ ಅಂದ್ಕೊಂಡಿದ್ದೆ. ಆ ದೇಶದಾಗೆ ಕೋಮದಲ್ಲಿದ್ದು 1.5 ವರ್ಷ ಬಿತ್ಕೊಂಡಿದ್ದೆ. ನೋಡಿದ್ಯಾ ಹೆಂಗೆ ಗೊತ್ತೇ ಆಗಲ್ಲ ನಮ್ಮ ಮನೆ ಬರಗಳು ಹೆಂಗೆ ಚೇಂಜ್ ಆಗ್ತವೆ, ಯಾವಾಗ ಹೆಂಗಿರುತ್ತೆ ಅಂತ. ಹೋಗ್ಲಿ ಬಿಡಕ್ಕ, ಹಿಂಗಾದ್ರೂ ಜರ್ಮನಿ ನೋಡ್ದಲ್ಲ. ಆಗ ಹುಷಾರಿಲ್ಲದೆ ಬಂದಿದ್ಯಾ, ಏನು ಎಂಜಾಯ್ ಮಾಡೋಕ್ಕಾಗಿಲ್ಲ. ಇನ್ನೊಂದು ಸರಿ ಬೇಕು ಅಂತಲೇ ಎಲ್ಲ ನಮ್ಮ ಪರಿಸ್ಥಿತಿ ಸುಧಾರಿಸ್ಕೊಂಡ್ಮೇಲೆ ನೀನು ಹುಷಾರಾದ್ಮೇಲೆ ಇನ್ನೊಂದು ವರ್ಷ 2 ವರ್ಷ ಬಿಟ್ಟು ಬರುವೆಂತೆ. ನಾನೇನು ಬರ್ಬೇಕಂತ ಆಸೆ ಇಲ್ಲಪ್ಪ, ಇನ್ನೊಂದ್ಸರಿ ನೀನು ಇವರೇ ಬನ್ನಿ ಹನಿಮೂನ್ಗಂತ. ಈ ಸಿಡುಕ್ ಮುತಿ ಸಿದ್ದಪ್ಪ ನನ್ನ ಹನಿಮೂನಿಗೆ ಕರ್ಕೊ ಬರ್ತಾನ ಇಲ್ಲಿಗೆ?
ನೋಡೆ, ಪದೇ ಪದೇ ಅದೇ ಮಾತು ನೆತ್ತಿದ್ರೆ ನನಗೆ ತುಂಬ ಕೋಪ ಬರುತ್ತೆ. ಮೊನ್ನೆಯಿಂದ ನೋಡ್ತಿದ್ದೀನಿ, ಮಾತು ನಿಂದು ಜಾಸ್ತಿ ಆಗಿದೆ. ಅತ್ತೆ ಸುಮ್ಮನೆ ಫ್ಲೈಟು.
ಹತ್ತುತ್ತೀವಿ ಹತ್ತುತ್ತೀವಿ, ಇಷ್ಟು ಹತ್ರಕ್ಕೆ ಬಂದಮೇಲೆ ಫ್ಲೈಟ್ ಹತ್ತದೆ ಇಲ್ಲೇನು ರೆಕ್ಕೆ ಹೇಳ್ಕೊಂಡು ಬರೋಕ್ಕಾಗುತ್ತಾ? <laughs>
ಕಣೆ, ನೀನು ಮಾತಾಡೋ ಮಾತಿಗೂ ನಿನಗೂ ಏನಾದರೂ ಸಿಂಕ್ ಆಗ್ತಿದ್ಯಾ? ನೀನು ಸಾಫ್ಟ್ವೇರ್ ಎಂಪ್ಲಾಯ್ ಹೆಂಗಿರಬೇಕು, ಅದನ್ನು ಬಿಟ್ಟು ಏನೇನೋ ಮಾತಾಡ್ತೀಯಲ್ಲೇ.
ಒಳ್ಳೆ ಚೆನ್ನಾಗಿದ್ಯಪ್ಪ, ಅದಕ್ಕೂ ಇದಕ್ಕೂ ಏನು ಸಂಬಂಧ? ನನ್ನ ಗಂಡನ ಜೊತೆನೆ ತಾನೇ ಹನುಮನ್ಗೆ ಹೋಗ್ತೀನಿ ಅಂತ ಹೇಳಿದ್ದು, ಏನು ಪಕ್ಕದ ಮನೆಯವ್ರ ಜೊತೆ ನಾ ಹೇಳ್ದೆ?
ನೋಡೆ, ಈಗ ನಾವು ಊರಿಗೆ ಹೋಗ್ತಿದ್ದೀವಿ ಅಂತ ತುಂಬ ಖುಷಿಯಾಗಿದ್ದೀನಿ, ನನ್ನ ಹತ್ರ ಒಡಿಸ್ಕೋಬೇಡ ನೋಡು. 2 ವರ್ಷ ಆದಮೇಲೆ ನಮ್ಮ ದೇಶಕ್ಕೆ ಹೋಗ್ತಿದ್ದೀವಿ, ನಮ್ಮ ಮನೆಗೆ ಹೋಗ್ತಿದ್ದೀವಿ, ನಿಮ್ಮ ಅಣ್ಣ ನಿಮ್ಮ ಅಪ್ಪ ಎಲ್ಲ ಬರ್ತಾರೆ. ಅವ್ರ ಮುಂದೆ ನಿನ್ನ ಮೂತಿ ಮುಷ್ಣಿ ಎಲ್ಲ ಚೆನ್ನಾಗಿರಬೇಕು ಅಂದರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಹಿಂದೆ ಬರೋದು ಕಲ್ತ್ಕೊ. ಅಂದರೆ ನಿಮ್ಮ ಅಪ್ಪನ ಹತ್ರ ನಿಮ್ಮ ಅಣ್ಣನ ಹತ್ರ ನಿನ್ನ ಚಿಂಪಾಂಜಿ ಮುಖ ತೋರಿಸ್ಬೇಕು ಅಂದರೆ ಇವಾಗ ಒಟ್ಗುಡ್ತಿದ್ಯಲ್ಲ ಹಂಗೆ ಒಟ್ಗುಟ್ಟು ನಾಲ್ಕು ತದುಕಿ ಬಿಡ್ತೀನಿ, ಆವಾಗ ನಿನ್ನ ಮೂತಿ ಬುರುಕ್ ಥರ ಊದ್ಕೊಂತೈತೆ.
ಹೋಗ್ಲಿ ಬಿಡಿ ಸರ್, ಯಾಕೆ ಬೇಜಾರಾಗ್ತೀರಾ? ಇನ್ಮೇಲೆ ಇಂಡಿಯಾಕ್ಕೆ ಹೋಗೋವರೆಗೂ ನಾನು ಪಿನ್ ಡ್ರಾಪ್ ಸೈಲೆಂಟ್, ಬೀಗ ಹಾಕೊಂಡು ಕೂತ್ಕೊಂತೀನಿ, ಸರಿನಾ?
ಹಾಂ, ಇದೇ ಮಾತನ್ನೇ ಹೇಳ್ತೀಯ, ಮತ್ತೆ ಮತ್ತೆ ಮಾತಾಡ್ತೀಯ. ನಡಿಯ ಮೊದಲು. ಇದೇನೇ ಇದು, ವಿಂಡೋ ಸೀಟೇ ಮಾಡಿಲ್ಲ ನೀನು? ಬುಕ್ ಮಾಡ್ಬೇಕಾದ್ರೆ ಹೆಂಗೆ ಮಾಡಿದ್ದೆ?
ಅಯ್ಯೋ ರಾಮ, ವಿಂಡೋ ಸೀಟಿಗಂತಾನೆ ಸಪ್ರೇಟ್ ಎಕ್ಸ್ಟ್ರಾ ಚಾರ್ಜ್ ಕೇಳ್ತಾರೆ, ಅದಕ್ಕೆ ರ್ಯಾಂಡಮಾಗಿ ಬುಕ್ ಮಾಡಿದ್ದೆ. ಹಂಗೆ ಬುಕ್ ಮಾಡಿದಾಗ ಅವ್ರು ಎಲ್ಲಿ ಹೇಳ್ತಾರೋ ಎಲ್ಲಿ ಖಾಲಿ ಇರುತ್ತೋ ಅಲ್ಲಿ ಕೂತ್ಕೊಳ್ಳಿ ಅಂತಾರೆ, ಅದಕ್ಕೋಸ್ಕರ ಹಂಗೆ ಮಾಡಿದೆ.
ಹ್ಞೂ, ಅದಕ್ಕೆ ಇನ್ನೆಷ್ಟು ಖರ್ಚಾಗ್ತಿತ್ತೋ ಏನೋ. ಆಯಿತು, ಕುತ್ಕೊಳ್ಳಿ.
ವಿಂಡೋ ಸೀಟಲ್ಲಿ ಆಗಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅನಿಸುತ್ತೆ, ನಾವು ಆಚೆ ಕಡೆ ಎಲ್ಲ ನೋಡ್ಬೋದಿತ್ತು ಅಲ್ವೇನು ರೂಪಾ? ಹೌದು ನೋಡ್ಬೋದಿತ್ತು, ಆದರೆ ಇವಾಗ ಆಗಲ್ಲ ಅಲ್ವಾ? ಡೆಲ್ಲಿಯಿಂದ ಹೋಗ್ಬೇಕಾದ್ರೆ ಆವಾಗ ಬೇಕಾದ್ರೆ ವಿಂಡೋ ಸೀಟ್ ಹುಡುಕೊಳ್ಳೋಣ ಬಿಡು. ಈಗ ಈ ನಾನು ಮಾಡ್ಬೇಕಾದ್ರೆ ಮರ್ತೆ.
ನೋಡೆ, ನಿನಗೆ ಹೇಳ್ತಿದ್ದೀನಿ, ನಾನು ಸ್ವಲ್ಪ ಹೊತ್ತು ಮಲಗ್ತೀನಿ. ನಾನು ಏನಾದರೂ ನಿನ್ನ ಮಾತಿಂದ ಏನಾದ್ರು ಡಿಸ್ಟರ್ಬ್ ಮಾಡಿದರೆ ನನಗಂತೂ ತುಂಬ ಕೋಪ ಬರುತ್ತೆ. ನಾನು ನಿದ್ದೆ ಹೋಗಬೇಕು, ಸುಮ್ಮನೆ ಕೂತ್ಕೋ.
ಅಯ್ಯೋ, ಯಾವಾಗೂ ಸುಮ್ಮನೆ ಕುತ್ಕೋ ಸುಮ್ಮನೆ ಕುತ್ಕೋ ಅಂತ ಬಡ್ಕೋತಿರ್ತಾನೆ. ಇವನಂತೂ ಸೈಲೆಂಟಾಗಿರ್ತಾನೆ ಅಂತ ನಮ್ಮನ್ನು ಸೈಲೆಂಟಾಗಿರ್ಬೇಕಂತ ಹೇಳ್ತಿದ್ದಾರೆ. ಸೌಮ್ಯ ಅಕ್ಕ, ನಿಮಗೆ ನಿದ್ದೆ ಬರ್ತಿದ್ಯಾ? ನನಗಂತೂ ನಿದ್ದೆ ಬರ್ತಿಲ್ಲಪ್ಪ. ನನಗೂ ನಿದ್ದೆ ಬರ್ತಿಲ್ಲ ರೂಪಾ. ಇಷ್ಟು ದಿನ ಮಲ್ಗಿ ಮಲ್ಗಿ ಸಾಕಾಗೈತಲ್ಲ, ಇವಾಗ ಹೊರಗೆ ಬಂದಿದ್ದೀನಲ್ಲ, ನಂಗೆ ತುಂಬ ಖುಷಿ ಆಗ್ತಿದೆ. ಆ್ಯಕ್ಚುಲಿ ನಾನು ಯಾವಾಗ ನಮ್ಮ ಊರಿಗೆ ಹೋಗ್ತೀನಿ, ನಮ್ಮ ದೇಶಕ್ಕೆ ಹೋಗ್ತೀನಿ ಅಂತ ಕಾಯ್ತಿದ್ದೆ. ನಾನು ಬರಬೇಕಾದ್ರೆ ನಾನಂತೂ ಗ್ಯಾರಂಟಿ ವಾಪಸ್ ಹೋಗಲ್ಲ ಅಂತಲೇ ಅಂದ್ಕೊಂಡಿದ್ದೆ ರೂಪಾ. ಆದರೆ ಆ ದೇವ್ರು ದೊಡ್ಡವನು, ಆ ದೇವರೇ ಅಂತಲ್ಲ, ನೀವಿಬ್ಬರು ದೇವ್ರ ಥರ ನನಗೆ ಕಾಪಾಡಿದ್ದೀರ. ಅಯ್ಯೋ ಅಕ್ಕ, ಇದರಲ್ಲಿ ನಂದೇನು ಇಲ್ಲ, ಎಲ್ಲ ಕ್ರೆಡಿಟ್ ಎಲ್ಲ ನಿಮ್ಮ ಹಸ್ಬೆಂಡ್ಗೆ ಸೇರುತ್ತೆ. ಓಹೋ, ನನ್ನ ಹಸ್ಬೆಂಡಾ? ಯಾಕೆ ನಿನ್ನ ಹಸ್ಬೆಂಡ್ ಅಲ್ವಾ?
ರೂಪ, ನಾನು ನಿದ್ದೆ ಮಾಡಬೇಕಂತೆ ನಿನ್ಗೆ ಹೇಳಿಲ್ವೇನೆ? ಮಧ್ಯದಲ್ಲಿ ನಾನು ಕೂರಿಸ್ಬಿಟ್ಟು ಇಬ್ಬರು ಆಚೆ ಈಚೆ ಕೂತ್ಕೊಂಡು ಸುಮ್ಮನೆ ತಲೆ ತಿಂತಿದ್ದೀರಾ. ನನಗೆ ತಲೆ ನೋವ್ತಿದೆ. ನಾನು ಅವಾಗೇ ಹೇಳ್ದೆ ತಾನೆ ಡಿಸ್ಟರ್ಬ್ ಮಾಡಬೇಡ ಅಂತ.
ಇದೊಳ್ಳೆ ಚೆನ್ನಾಗಿದೆ ಅಲ್ವಾ ಪುನಿ? ನಿಮಗೆ ನಿದ್ದೆ ಬಂದರೆ ನನಗೂ ಅಕ್ಕಗೂ ನಿದ್ದೆ ಬರ್ತಿಲ್ಲ. ನಾವಿಬ್ಬರು ಮಾತಾಡ್ತಿದ್ರೆ ನಿಮ್ಗೇನು ಕಷ್ಟ?
ಸರಿ, ಮಾಡ್ತೀನಿ ಇರು. ಸೌಮ್ಯ, ನೀನು ಈ ಕಡೆ ಬರ ಇಲ್ಲಿ, ನಾನು ಆಚೆ ಹೋಗ್ತೀನಿ.
ಬೇಡ ರೀ, ನಾನು ಇಲ್ಲೇ ಕುತ್ಕೋತೀನಿ, ಮಾತಾಡಲ್ಲ.
ಹೇಳ್ದಷ್ಟು ಮಾಡು, ನೀನು ಈಚೆ ಬಾ. ಇವಾಗ ಎಷ್ಟಾದರೂ ಮಾತಾಡ್ಕೊಳ್ಳಿ, ನಿದ್ದೆ ಮಾಡ್ತೀನಿ.
ಇವನು ಹುಟ್ಬೇಕಾದ್ರೆ ಅತ್ತೆ ಎಲ್ಲಾದರೂ ಮೆಣಸಿನ್ಕಾಯಿ ತಿಂದಿದ್ರೇನೋ ಅನಿಸುತ್ತೆ. ಅದಕ್ಕೆ ಒಳ್ಳೆ ಯಾವಾಗೂ ಗರಂ ಗರಂ ಆಗಿರ್ತಾನೆ ಹಂಗೆ ಘಾಟಾಗಿ. ಮತ್ತೆ ಅವಾಗಿಂದ ಒಂದೇ ಸುಮ್ಮನೆ ಮಾತಾಡ್ತಾನೆ ಇದೆಯಲ್ವಾ, ಅವ್ರಿಗೆ ಬೇಜಾರಾಗಲ್ವಾ? ಹೌದೌದು, ಪುನಿಗೆ ಏನಾದರೂ ಆದರೆ ಹಂಗೆ ಹಿಂಗೆ ಬಂದ್ಬಿಡ್ತೀಯಮ್ಮ. ಅವರು ಅಷ್ಟೇ, ನೀನು ಎಷ್ಟು ಚೆನ್ನಾಗಿ ನೋಡ್ಕೋತಾರೆ, ನೀನು ಅಷ್ಟೇ. ಪುನೀನ ಒಂದು ಮಾತು ಅನ್ನಕ್ಕೆ ಬಿಡಲ್ಲ ಅಲ್ವಾ? ನಿಮ್ಮಿಬ್ಬರದು ಒಳ್ಳೆ ಜೋಡಿ. ಒಂದೊಂದ್ಸರಿ ಅನಿಸುತ್ತೆ ಅಕ್ಕ, ಯಾಕಾದರೂ ನೀವು ಮುಂಚೆ ಮದುವೆ ಮಾಡಿದ್ರು ಅಂತ, ನೀವು ಮುಂಚೆನೇ ನಿಮಗಿರೋ ಕಾಯಿಲೆ ಬಗ್ಗೆ ಮನೇಲಿ ಹೇಳ್ಬೇಕಿತ್ತು ಅಂತ ನನಗೀಗ ಅನ್ನಿಸ್ತಿದೆ ಅಕ್ಕ. ರೂಪ, ಯಾವತ್ತಿದ್ರೂ ನನ್ನ ಸ್ಥಾನ ನಂದೇ, ನಿನ್ನ ಸ್ಥಾನ ನಂದೇ. ನಾನು ಬದುಕು ಬಂದಿದ್ದೀನಿ ಅಂತ ನೀನು ಮತ್ತೆ ನನ್ನ ಯಾರು ನನ್ನೆಲ್ಲರೂ ಕಡೆಗಾಣಿಸ್ತಾರೆ ಅಂತ ಆ ಥರ ಎಲ್ಲ ಮಾತಾಡಬೇಡ. ಯಾವತ್ತಿದ್ರೂ ನೀನು ಅವ್ರ ಹೆಂಡ್ತಿನೇ, ನಿನಗೂ ಅವನ ಮನಸ್ಸಲ್ಲಿ ಸ್ಥಾನ ಇದೆ. ಸುಮ್ಮನೆ ಏನೇನೋ ಯೋಚನೆ ಮಾಡಬೇಡ. ಪುನಿ ಹೇಳ್ದಂಗೆ ಸುಮ್ಮನೆ ನಿದ್ದೆ ಮಾಡು. ಸರಿ ಅಕ್ಕ, ಆಯಿತು. ಬರೀ ಎಲ್ಲರೂ ಅದೇ ಹೇಳ್ತಾರೆ. ಸರಿ ಬಿಡಿ, ಈಗ ಊರಿಗೆ ಹೋದಾಗ ಇನ್ನೂ ಏನು ರಾಧ ಅಂತನೋ ಏನೋ, ಎಲ್ಲರೂ ಎಷ್ಟು ಹೊತ್ತು ಕರೀತಾರೋ ಏನೋ ನಿಮ್ಮನ್ನು ನೋಡಿ, ಅದನ್ನು ಯೋಚನೆ ಮಾಡಿ. ಯಾರು ಏನು ಹೊತ್ತು ಕರೆಯಲ್ಲ, ನಾನು ಊರಿಗೆ ಬಂದಿದ್ದೀನಿ ಅಂತ ತುಂಬ ಖುಷಿ ಪಡ್ತಾರೆ. ಸರಿ ಅಕ್ಕ, ಈಗ ಇನ್ನೂ ಸ್ವಲ್ಪ ನಾವು ಜೋರಾಗಿ ಮಾತಾಡಿದ್ರೆ ಮತ್ತೆ ಎದ್ದು ಬಂದು ಒದಿತಾನೆ. ಮಲ್ಕೊಳ್ಳೋಣ, ಯಾಕೆ ಬೇಕು? ಇನ್ನೂ 7 ಅವರ್ಸ್ ನಾವು ಜರ್ನಿ ಮಾಡಬೇಕಲ್ವಾ? ಹ್ಞೂ, ಮಲ್ಕೋ. ಜೀವದ ಮೇಲೆ ಆಸೆನೇ ಕೈ ಬಿಟ್ಟವಳಿಗೆ ಇವತ್ತು ಒಂದು ಭರವಸೆ ನೀಡಿದ್ದೀರ. ಇವತ್ತು ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಊರಿಗೆ ಹೋಗಿ ಮತ್ತೆ ನಾನು ಅವ್ರನ್ನೆಲ್ಲ ನೋಡ್ತೀನಿ ಅಂತ ಎಷ್ಟು ಖುಷಿ ಆಗ್ತಿದೆ. ನಾನು ಯಾರನ್ನು ನೋಡೋದೇ ಇಲ್ಲ, ವಾಪಸ್ ಹೋಗೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ಇವತ್ತು ತುಂಬ ಖುಷಿ ಆಗ್ತಿದೆ. ನಮ್ಮವ್ರನ್ನೆಲ್ಲ ನೋಡ್ತಿದ್ದೀನಿ, ನನಗಂತೂ ತುಂಬ ತುಂಬ ಖುಷಿ ಆಗ್ತಿದೆ. ಎಷ್ಟೊತ್ತಿಗೆ ಬೆಂಗಳೂರಿಗೆ ಹೋಗ್ತೀವಪ್ಪ, ಎಷ್ಟೊತ್ತಿಗೆ ಅಲ್ಲಿಂದ ಊರಿಗೆ ಹೋಗ್ತೀವಪ್ಪ ಅನ್ನೋ ಥರ ಆಗಿದೆ ನನಗೆ.